ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel ನೀನಾದೇನ. ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಆರಂಭದಲ್ಲಿ ವೇದ ಅಮ್ಮ ಮತ್ತು ಪಪ್ಪ ವಿಶ್ವನ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆವಾಗ ವೇದ ಅಮ್ಮ ವೇದನ ಪಪ್ಪನ ಹತ್ರ ಹೇಳ್ತಾರೆ, ರೀ ನೀವು ವೇದನ ಹತ್ರ ವಿಶ್ವನ ಬಗ್ಗೆ ಮಾತಾಡಬೇಕಿತ್ತು, ಅವಳ ಅಭಿಪ್ರಾಯನ ಕೇಳಬೇಕಿತ್ತು ಅಂತ ಹೇಳಿದಾಗ ವೇದನ ಪಪ್ಪ ಹೇಳ್ತಾರೆ, ಇಲ್ಲ ಉಮ್ಮ, ನಾವು ಪದೇ ಪದೇ ವಿಶ್ವನ ಬಗ್ಗೆ ವೇದನ ಹತ್ರ ಕೇಳ್ತಾ ಇದ್ದರೆ ವೇದನಿಗೆ ನಮ್ಮ ಬಗ್ಗೆ ಅನುಮಾನ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ಕೆಲವೊಂದು ವಿಷಯ ಬಂದಾಗಲೇ ಅದ್ರ ಬಗ್ಗೆ ಮಾತಾಡಬೇಕು, ಇವಾಗ ಸುಮ್ಮನೆ ಇರು, ಅವ್ರ ವಿಷಯ ಏನಾದರೂ ಬಂದಾಗ ಮಾತಾಡುವ ಅಂತ ಹೇಳಿದಾಗ ಉಮ್ಮ ಆಯ್ತು ಸರಿ ಹಾಗೆ ಮಾಡುವ ಅಂತ ಹೇಳ್ತಿರ್ಬೇಕಾದ್ರೆ ವೇದನಿಗೆ ವಿಶ್ವ ಕಾಲ್ ಮಾಡ್ತಾನೆ. ವೇದ ವಿಶ್ವನ ಕಾಲನ್ನು ನೋಡಿ ಅವಾಯ್ಡ್ ಮಾಡಬೇಕು ಅಂತ ಅಂದ್ಕೊಳ್ತಾಳೆ. ಆದರೆ ತುಂಬ ಸಲ ನಮಗೆ ಹೆಲ್ಪ್ ಮಾಡಿದ್ದಾರೆ, ಹಾಗಾಗಿ ಇವ್ರ ಜೊತೆ ಮಾತಾಡಬೇಕು ಅಂತ ಹೇಳಿ ಕಾಲನ್ನು ಪಿಕ್ ಮಾಡಿ, ಹೆಲೋ ಹೇಳಿ ಸರ್, ಏನು ಇವಾಗ ಕಾಲ್ ಮಾಡಿದ್ದು ಅಂತ ಕೇಳಿದಾಗ ವಿಶ್ವ ಹೇಳ್ತಾನೆ, ಹಾಗೇನಿಲ್ಲ, ನಿಮ್ಮ ಪಪ್ಪ ಇವತ್ತು ನಮ್ಮ ಸ್ಟೇಷನ್ಗೆ ಬಂದಿದ್ದರು, ಹಾಗಾಗಿ ನಿಮಗೆ ಸ್ವಲ್ಪ ಅದರ ಬಗ್ಗೆ ಧೈರ್ಯ ಹೇಳುವ ಅಂತ ಹೇಳಿ ಕಾಲ್ ಮಾಡಿದೆ ಅಂತ ಹೇಳಿದಾಗ ವೇದನಿಗೆ ಶಾಕಾಗಿ, ಪಪ್ಪ ಬಂದಿದ್ರ, ಏಕೆ ಏನಕ್ಕೆ ಧೈರ್ಯ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ನಿಮ್ಮ ಅಂಗಡಿಯಲ್ಲಿ ಸುಳ್ಳು ಆರ್ಡರ್ ಕೊಟ್ಟು ನಂತರ ಆರ್ಡರ್ಸನ್ನು ತಗೊಂಡು ಹೋಗದೆ ನಿಮಗೆ ಲಾಸ್ ಆಯ್ತಂತಲ್ಲ, ಅದರ ಬಗ್ಗೆ ಯಾರು ಅಂತ ಹೇಳಿ ತಿಳ್ಕೊಡಿ ಅಂತ ಹೇಳಿ ಪಪ್ಪ ಬಂದು ಕಂಪ್ಲೇಂಟ್ ಕೊಟ್ಟಿದ್ರು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಓ ಹೌದಾ ಅಂತ ಹೇಳಿದಾಗ ನಂತರ ವಿಶ್ವ ಕೇಳ್ತಾನೆ, ಮತ್ತೆ ಸಮಾಚಾರ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಮತ್ತೇನು ಸಮಾಚಾರ ಇಲ್ಲ ಸರ್ ಅಂತ ಹೇಳಿದಾಗ ವಿಶ್ವ, ಸರಿ ಹಾಗಾದರೆ ನಾನು ನಾಳೆ ನಿಮಗೆ ಸಿಗ್ತೀನಿ, ಹಾಗೆ ನಿಮಗೊಂದು ಸರ್ಪ್ರೈಸ್ ಕಾತಿದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರ್ಪ್ರೈಸಾ, ಏನು ಸರ್ ಅದು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹೇಳಿದ್ನಲ್ಲ ಸರ್ಪ್ರೈಸ್ ಅಂತ, ನಾಳೆನೇ ಹೇಳ್ತೀನಿ ಅಂತ ಹೇಳಿದಾಗ ವೇದ ಆಯ್ತು ಸರಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ನಂತರ ವೇದ ಪಪ್ಪ ಕೂಡ ಏನು ಹೇಳಿದರು ಸರ್ ಅಂತ ಹೇಳಿದಾಗ, ಅದೇ ಪಪ್ಪ ನೀವು ಯಾಕೆ ಹೋಗಿದ್ದು, ನನಗೆ ಒಂದು ಮಾತು ಕೂಡ ಹೇಳಿಲ್ವಲ್ಲ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಏನು ಮಾಡೋದು ಮಗಳೇ, ನನಗೆ ಹಣ ಲಾಸ್ ಆಗಿದೆಯಲ್ಲ, ನನ್ನಿಂದ ನಿನಗೆ ತುಂಬಾ ಕಷ್ಟ ಆಗ್ತಾಯಿದೆ, ನಾನು ಸಾಯೋದಕ್ಕಿಂತ ನಿನ್ನ ಮತ್ತು ಪ್ರಾಣಿ ಲೈಫನ್ನು ಸೆಟ್ಲ್ ಮಾಡಿ ಹೋಗಬೇಕು ಅಂತ ಹೇಳಿ ಆಸೆ ಮಗಳೇ, ಆದರೆ ಏನು ಮಾಡೋದು, ಸಾಧ್ಯನೇ ಆಗ್ತಾಯಿಲ್ಲ, ನನಗೆ ವಯಸ್ಸು ಬೇರೆ ಆಗ್ತಾಯಿದೆ, ಈ ಭೂಮಿ ಅಯಸ್ಕಾಂತ ಇದ್ದಾಗೆ ಕಬ್ಬಿಣಕ್ಕೆ ಅಯಸ್ಸಾದ ಹಾಗೆ ಅದನ್ನು ಸಡನ್ನಾಗಿ ಎಳ್ದುಕೊಳ್ಬಿಡುತ್ತೆ, ಆದರೆ ಯಾವಾಗ ಎಳ್ಕೊಳ್ಳುತ್ತೆ ಅಂತಲೇ ಗೊತ್ತಾಗೋಲ್ಲ, ಅದರಷ್ಟರ ಒಳಗಡೆನೇ ನಿಮ್ಮಿಬ್ಬರ ಲೈಫ್ ಸೆಟ್ಲಾದರೆ ನನಗೆ ಅಷ್ಟೇ ಸಾಕು ಮಗಳೇ ಅಂತ ಹೇಳಿ, ಮತ್ತೇನು ಹೇಳಿದ್ರಲ್ಲ ಸರ್ ಏನು ಅಂತ ಹೇಳಿದಾಗ, ಇದೇ ಅಪ್ಪ ಬೇಗ 24 ಗಂಟೆ ಒಳಗಡೆ ಹುಡ್ಕೊಡ್ತೀನಿ ಅಂತ ಹೇಳಿ ಸಮಾಧಾನ ಮಾಡಲಿಕ್ಕೆ ಕಾಲ್ ಮಾಡಿದ್ದು ಅಂತ ಹೇಳಿದರು ಅಂತ ಹೇಳ್ತಾಳೆ. ಈ ಕಡೆ ವಿಶ್ವ ವೇದನ್ ಜೊತೆ ಮಾತಾಡ್ತಿರೋದನ್ನು ಶಕುಂತಲ ಅವರು ಕೇಳಿಸ್ಕೊಳ್ತಾರೆ. ನಂತರ ವಿಶ್ವ ಯಾರ ಜೊತೆ ಮಾತಾಡ್ತಿದ್ಯಾ, ಅದು ಕೂಡ ಇಷ್ಟೊಂದು ಖುಷಿ ಖುಷಿಯಾಗಿ ಮಾತಾಡ್ತಿದ್ಯಲ್ಲ, ನೀನು ಸ್ಟೇಷನಿಂದ ಕಾಲ್ ಬಂದರೆ ಅಂತೂ ಇಷ್ಟೊಂದು ಖುಷಿ ಖುಷಿಯಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ತುಂಬ ಕೋಪದಲ್ಲಿರ್ತೀಯ, ಏನು ಯಾರು ಕಾಲ್ ಮಾಡಿದ್ದು ಅಂತ ಕೇಳಿದಾಗ ವಿಶ್ವ ಹೇಳ್ತಾನೆ, ಅಮ್ಮ ಅದು ವೇದ ಅವರು ಕಾಲ್ ಮಾಡಿದ್ರು ಅಂತ ಹೇಳಿದಾಗ, ವೇದ ಹೇಗೆ ಇಷ್ಟೊತ್ತಿನಲ್ಲಿ ನಿನಗೆ ಕಾಲ್ ಮಾಡಿ ಮಾತಾಡ್ತಾ ಇದ್ಲು, ಅವಳು ಹಾಗೆ ಅಲ್ವಲ್ಲ ಅಂತ ಹೇಳಿದಾಗ, ಹ್ಞೂ ಅಮ್ಮ, ಆದರೆ ಏನೋ ಗೊತ್ತಿಲ್ಲ ಕಾಲ್ ಮಾಡಿದರು ಅಂತ ಹೇಳಿದಾಗ ಅಮ್ಮ ಕೇಳ್ತಾರೆ, ಅಂದರೆ ನಿನಗೆ ವೇದ ಅಂದರೆ ಅಷ್ಟು ಸ್ಪೆಷಲ್ಲ, ವೇದ ಕಾಲ್ ಮಾಡಿದರೆ ನೀನು ಅಷ್ಟೊಂದು ಖುಷಿಯಾಗಿರ್ತೀಯ ಅಂತ ಕೇಳಿದಾಗ ವಿಶ್ವ ಹೇಳ್ತಾನೆ, ಹ್ಞೂ ಅಮ್ಮ, ವೇದ ಅವರು ಒಂದು ರೀತಿ ಸ್ಪೆಷಲ್, ಅವ್ರು ಕಾಲ್ ಮಾಡಿದರೆ ತುಂಬಾ ಖುಷಿ ಆಗುತ್ತೆ ನನಗೆ, ಅವ್ರ ಜೊತೆ ಮಾತಾಡಲಿಕ್ಕೆ ಒಂದು ರೀತಿ ಖುಷಿ ಅನಿಸುತ್ತೆ, ಮನಸ್ಸಿಗೆ ಆನಂದ ಅನಿಸುತ್ತೆ ಅಂತ ಹೇಳಿದಾಗ ವಿಶ್ವನ ಅಮ್ಮ ಹೇಳ್ತಾರೆ, ಅಂದರೆ ನಿನಗೆ ವೇದ ಒಂದು ರೀತಿ ಸ್ಪೆಷಲ್ ಹಾಂ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹಾಗೇನಿಲ್ಲ ಅಮ್ಮ, ನೀನು ಅಂದ್ಕೊಳ್ಳೋ ರೀತಿ ಅಂತ ಹೇಳಿ ನಗಾಡ್ತಾ ಒಳಗಡೆ ಹೋಗ್ತಾನೆ. ಆವಾಗ ಶಕುಂತಲ ಅವರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಈ ಕಡೆ ವಿಕ್ರಮ್ ತಮ್ಮಂದ್ರು ಬಾಲ ಮತ್ತು ಮುನ್ನ ಮಲಗಿರ್ತಾರೆ. ಆದರೆ ವಿಕ್ರಮ್ ಮಾತ್ರ ಮಲಗಿರುವುದಿಲ್ಲ. ಮುನ್ನ ಮತ್ತು ಬಾಲನ ಶರ್ಟ್ಸ್ ಎಲ್ಲ ತಗೊಂಡು ಬಂದು ಇದಾಗತ್ತಾ ಇದಾಗತ್ತಾ ಅಂತ ಹೇಳಿ ಹಾಕಿ ನೋಡಿದಾಗ ಅವು ಎಲ್ಲವೂ ಟೈಟ್ ಆಗ್ತಿದೆಯಲ್ಲ, ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿರುವಾಗ ಮುನ್ನ ಮತ್ತು ಬಾಲಗೆ ಎಚ್ಚರಿಕೆಯಾಗಿ, ಅಕ್ಕ ಅಣ್ಣ ನೀನಿನ್ನೂ ಮಲಗಿಲ್ವಾ, ಇಷ್ಟೊತ್ತಾದರೂ ಮಲಗಿಲ್ವಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಲ್ಲ ನಾನು ಮಲಗಿರೋದಿರಲಿ, ನೀವಿನ್ನೂ ಮಲಗಿಲ್ವಾ, ನಿದ್ದೆ ಬಂದಿಲ್ವಾ ನಿಮಗೆ ಅಂತ ಕೇಳಿದಾಗ, ಅಯ್ಯೋ ಅಣ್ಣ ನಮಗೆ ಒಂದು ಸುತ್ತು ನಿದ್ದೆಯಾಗಿ ನಮಗೆ ಇವಾಗ ಎಚ್ಚರಿಕೆ ಆಗಿದ್ದು, ಆವಾಗ ನೋಡಿದರೆ ನೀನು ಇನ್ನೂ ಎಚ್ಚರಿಕೆಯಿಂದ ಇದೆಯಲ್ಲ, ಮಲಗೇ ಇಲ್ವಲ್ಲ ಅಂತ ಹೇಳಿದಾಗ, ಅದು ನನಗೆ ನಿದ್ದೆ ಬಂದಿಲ್ಲ ಕಣ್ರು, ಯಾಕೆಂದರೆ ದುಬೈಯಿಂದ ಸರಕುಗಳು ಬರಲಿಕ್ಕಿದೆಯಲ್ಲ, ಅದಕ್ಕೋಸ್ಕರ ಅದಕ್ಕಾಗಿ ವೇಟ್ ಮಾಡ್ತಿದ್ದೆ ಅಂತ ಹೇಳಿದಾಗ ಮುನ್ನ ಬಾಲ ಹೇಳ್ತಾನೆ, ಅಣ್ಣ ನೀನು ಅದ್ರ ಬಗ್ಗೆ ಯೋಚನೆ ಮಾಡೋದೇನು ಬೇಡ, ಅದು ತಾನಷ್ಟಕ್ಕೆ ಬರುತ್ತೆ ಆಯಿತಾ ಅಂತ ಹೇಳಿದಾಗ, ಆದರೂ ಸ್ವಲ್ಪ ಜವಾಬ್ದಾರಿ ತಗೊಳ್ಬೇಕು, ಇಲ್ಲಾಂದರೆ ಶೆಟ್ರಿಗೆ ಕೋಪ ಬರುತ್ತೆ ಅಂತ ವಿಕ್ರಮ್ ಹೇಳಿದಾಗ ಮುನ್ನ ಬಾಲ ಹೇಳ್ತಾನೆ, ಅದು ಸರಿ ಅಣ್ಣ ನೀನೇನು ಮಾಡ್ತಿದ್ದೀಯಾ ಅಂತ ಹೇಳಿದಾಗ, ಅದೇ ಹೇಳಿದ್ನಲ್ಲ ನಾನು ಸರಕಿಗೋಸ್ಕರ ವೇಟ್ ಮಾಡ್ತಿದ್ದೆ ಅಂತ ಹೇಳಿದಾಗ, ಅಲ್ಲ ಅಣ್ಣ ನೀನು ನಾನು ಶರ್ಟ್ಸ್ ತಗೊಂಡು ಏನು ಮಾಡ್ತಿದ್ದೀಯಾ ಅಂತ ಹೇಳಿದಾಗ, ಓ ಅದಾ, ಸಮ್ಮರ್ ಬರ್ತಿದೆಯಲ್ಲ, ತುಂಬ ಸೆಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಹಾಗಾಗಿ ಬ್ಲ್ಯಾಕ್ ಶರ್ಟ್ಸನ್ನು ಹಾಕ್ಕೊಂಡ್ರೆ ಸ್ವಲ್ಪ ಹೀಟ್ ಜಾಸ್ತಿ ತಗೊಳುತ್ತೆ ಅಲ್ವಾ, ಹಾಗಾಗಿ ಬೇರೆ ಕಲರ್ ಶರ್ಟ್ಸನ್ನು ನನಗೆ ಚೆಂದಾಗತ್ತ ನೋಡುವ ಅಂತ ಹೇಳಿ ನಿಮ್ಮ ಶರ್ಟ್ಸನ್ನು ನೋಡ್ತಾ ಇದ್ದೆ ಅಂತ ಹೇಳಿದಾಗ ಮುನ್ನೆ ಹೇಳ್ತಾನೆ, ಓ ಬಾಲ ಈ ಡೈಲಾಗ್ಸ್ ಎಲ್ಲೋ ಕೇಳ್ದಾಗಿದೆ ಅಲ್ವಾ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಅಯ್ಯೋ ಅದು ಬೇತಾಳ ಹೇಳಿದ್ದು ಕಣೋ ಅಂತ ಹೇಳಿದಾಗ ವಿಕ್ರಮ್ಗೆ ಏನು ಬೇತಾಳನ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಅಯ್ಯೋ ಅಣ್ಣ ನಮ್ಮ ಬೇತಾಳ ಅಲ್ಲ ನಿನ್ನ ಬೇತಾಳ ಅಂತ ಹೇಳಿದಾಗ, ಓ ಹಾಗೆ ಅಂತ ಹೇಳಿ ವಿಕ್ರಮ್ ನಗಾಡ್ತಾನೆ. ನಂತರ ವಿಕ್ರಮ್ ಹೇಳ್ತಾನೆ, ಏ ಬಾಲ ಮುನ್ನ ಒಂದು ಕೆಲಸ ಮಾಡಿ, ನೀವು ಈಗಲೇ ಆ ಟೈಲರ್ ಹತ್ರ ಹೋಗಿ ಡ್ರೆಸ್ ಹೊಲಿಸಿ ಬಟ್ಟೆ ಹೊಲಿಸಿ ಆಯ್ತಾಗ ನೋಡಿಕೊಂಡು ತಗೊಂಡು ಬನ್ನಿ ಆಯಿತಾ, ಒಂದು ವೇಳೆ ಸ್ಟಿಚ್ ಆದರೆ ಈಗಲೇ ಕೊಡು ಕೇಳಿ, ಇಲ್ಲ ಅಂತ ಹೇಳಿದ್ರೆ ಬೆಳಿಗ್ಗೆ ಬೇಗ ಬೇಕು ತಗೊಂಡು ಬರಲಿಕ್ಕೆ ಹೇಳಿ ಅವನ ಹತ್ರನೇ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಅಯ್ಯೋ ಅಣ್ಣ ನಿನ್ನ ಮಾತು ಕೇಳ್ಕೊಂಡು ನಾವು ಅಲ್ಲಿಗೆ ಏನಾದರೂ ಇವಾಗ ಹೋದರೆ ನಮ್ಮ ಕತೆ ಅಷ್ಟೇ, ಮತ್ತೆ ಅವ್ನು ಇವಾಗ ಅಲ್ಲಿಗೆ ಹೋದರೆ ಅವ್ನು ಸತ್ತೋಗ್ತಾನೆ ಅಷ್ಟೇ ಮತ್ತೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ಹಾಗಾದರೆ, ಆದರೆ ಬೆಳಿಗ್ಗೆ ಬೇಗ ಬರಲೇಬೇಕು, ಅವ್ನು ಬೆಳಿಗ್ಗೆ ಬೇಗ ಬಂದಿಲ್ಲ ಅಂತ ಹೇಳಿದರೆ ಅವನಿಗೆ ಒಂದು ಕಾಲ್ ಮಾಡಿ ಆಯಿತಾ ಅಂತ ಹೇಳಿದಾಗ, ಆಯ್ತು ಸರಿ ಅಂತ ಹೇಳಿದಾಗ, ಸರಿ ಹಾಕೊಂಡ್ರು ನೀವು ಇವಾಗ ಮಲ್ಕೊಳ್ಳಿ ನಾನು ಮಲ್ಕೊಳ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಬೆಳಗ್ಗೆ ಎದ್ದು ಮುನ್ನ ಮತ್ತೆ ಬಾಲ ಹೊರಗಡೆ ಕಾಫಿ ಕುಡಿತಿರ್ಬೇಕಾದ್ರೆ ಅಲ್ಲಿಗೆ ಟೈಲರ್ ಬರ್ತಾನೆ. ನಂತರ ನಿಮ್ಮ ಅಣ್ಣನ ಹೆಸರು ನನಗೆ ತುಂಬ ಲೇಟ್ ಆಗ್ತಿದೆ, ಕೆಲಸ ಇದೆ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಕೆಲಸನ ಏನು ಕೆಲಸ ಅಂತ ಹೇಳಿದಾಗ, ಅದು ಶಾಪ್ ಓಪನ್ ಮಾಡಬೇಕಲ್ಲ, ಶಾಪಲ್ಲಿ ಕಸ್ಟಮರ್ಸ್ ವೇಟ್ ಮಾಡ್ತಾ ಇರ್ತಾರೆ ಅಂತ ಹೇಳಿ ಟೈಲರ್ ಹೇಳಿದಾಗ ಬಾಲ ಹೇಳಿ ನಗಾಡ್ತಾನೆ, ಶಾಪ್ ಅಂತೆ, ಮೋಸ್ಟ್ಲಿ ಏನು ಡಾಕ್ಟರ್ ಶಾಪಾ, ಕ್ಲಿನಿಕ್ ಏನಾದರೂ ಇಟ್ಕೊಂಡಿದ್ಯಾ ಅಂತ ಹೇಳಿ ಇಬ್ಬರು ಕೂಡ ತಮಾಷೆ ಮಾಡ್ತಾ ಗೇಲಿ ಮಾಡ್ತಾ ಇರ್ತಾರೆ. ನಂತರ ಹೌದು ನನಗೆ ಲೇಟ್ ಆಗುತ್ತೆ, ಬೇಗ ನಿಮ್ಮ ಅಣ್ಣನ ಹತ್ರ ಬರ್ಲಿಕ್ಕೆ ಹೇಳ್ರು ಅಂತ ಹೇಳಿದಾಗ ಅವನು ಇವಾಗ ನಿದ್ದೆ ಮಾಡ್ತಾ ಇದ್ದಾನೆ, ಅವನು ಇಲ್ಲಿ ಎಚ್ಚರಿಕೆಯಾಗಿ ಎದ್ದು ಬ್ರಷ್ ಮಾಡಿ ಇಲ್ಲಿ ಬರೋ ತನಕ ನೀನು ವೇಟ್ ಮಾಡಲೇಬೇಕು. ಅವ್ನು ಬಂದಮೇಲೆ ಅದನ್ನು ಅವನಿಗೆ ಹಾಕಿ ಸರಿಯಾಗಿಲ್ಲ ಅಂತ ಹೇಳಿದರೆ ಅದನ್ನು ಬಿಡಿಸಿ ಇಲ್ಲೇ ಅವನಿಗೆ ಮತ್ತೆ ಸ್ಟಿಚ್ ಹಾಕಿ ಕೊಡಬೇಕು, ಅಲ್ಲಿ ತನಕ ನೀನು ಇಲ್ಲೇ ನಿಂತ್ಕೊಂಡಿರ್ಬೇಕು ಅಂತ ಹೇಳ್ತಾನೆ. ನಂತರ ವಿಕ್ರಮ್ ಎದ್ದಾಗ ವೇದ ತಂದು ಕಾಫಿನ ಕೊಡ್ತಾಳೆ. ಆವಾಗ ವಿಕ್ರಮ್ಗೆ ತುಂಬಾ ಶಾಕ್ ಆಗಿ, ಬೇತಾಳ ನೀನು ಕಾಫಿ ತಂದ್ಕೊಡ್ತಿದ್ದೀಯಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ನಾನೇ, ಆದರೆ ಇದು ಡಿಕಕ್ಷನ್ ಕಾಫಿ ಅಂತ ಹೇಳ್ತಾಳೆ. ಆವಾಗ ವಿಕ್ರಮ್, ಓ ಪಾರಿವಾಳ ಪಂಜರಕ್ಕೆ ಬಂದ ಹಾಗಾಯಿತು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಯಾಕೆ ಬರಬಾರ್ದಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನೀನು ಯಾವಾಗಲೂ ಕೂಡ ಇಲ್ಲಿಗೆ ಬರ್ಬೋದು, ಈ ಮನೆ ಪೂರ್ತಿ ನಿಂದೆ, ನೀನು ಎಲ್ಲಿ ಬೇಕಿದ್ರೂ ಓಡಾಡ್ಕೊಂಡು ಖುಷಿ ಖುಷಿಯಾಗಿರ್ಬೋದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರಿ ಹಾಗಾದರೆ ಬೇಗ ಕಾಫಿ ಕೊಡಿ, ನಾನು ಬ್ರೇಕ್ಫಾಸ್ಟ್ ಕೂಡ ಮಾಡಿದ್ದೀನಿ, ಅದನ್ನು ತಗೊಂಡು ಬರ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಓ ಬ್ರೇಕ್ಫಾಸ್ಟ್ ಕೂಡ ಮಾಡಿದ್ಯಾ? ಈ ವಿಕ್ರಮ್ಗೆ ಬ್ರೇಕ್ಫಾಸ್ಟ್ ಎಲ್ಲ ತಿಂದು ಅಭ್ಯಾಸ ಇಲ್ಲ, ಏನಿದ್ರು ಮೂಳೆ ಮಾಂಸ ಅಷ್ಟೇ, ಆದರೂ ನಿನಗೋಸ್ಕರ ನಾನು ಎಲ್ಲ ಅಭ್ಯಾಸ ಮಾಡ್ಕೊಳ್ತೀನಿ ಆಯಿತಾ ಅಂತ ಹೇಳಿದಾಗ ಎದುರುಗಡೆ ಇರುವ ಬಾಲ ಮತ್ತು ಮುನ್ನ ಹೇಳ್ತಾರೆ, ಏನಣ್ಣ ಏನೇನೋ ಮಾತಾಡ್ತಿದ್ಯಲ್ಲ, ಎಲ್ಲರೂ ರಾತ್ರಿ ಮಲ್ಕೊಂಡಾಗ ಕನಸನ್ನು ಕಾಣ್ತಾರೆ, ಆದರೆ ನೀನು ಹಗಲಲ್ಲೇ ಕನಸು ಕಾಣ್ತಾ ಇದೆಯಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಲ್ರೂ ನೀವೇನು ಇಲ್ಲಿ ಮಾಡ್ತಿದ್ದೀರಾ, ಅವಳೆಲ್ಲಿ ಅಂತ ಹೇಳಿದಾಗ ಮುಂದೆ ಹೇಳ್ತಾನೆ, ಅವಳು ಅಂದರೆ ಯಾರು ಅಣ್ಣ ಅಂತ ಹೇಳಿದಾಗ, ಓ ಬೇತಾಳ ವೇದನಾ ಅಂತ ಕೇಳಿದಾಗ, ಅದು ಹೌದು ಅವಳು ಇಲ್ಲಿ ಬಂದಿಲ್ವಾ ಕೇಳಿದಾಗ, ಅಯ್ಯೋ ಅವಳು ಯಾಕೆ ಇಲ್ಲಿ ಬರ್ತಾಳೆ ಅಣ್ಣ, ನಾವೇ ಇಲ್ಲಿ ಇದ್ದಿದ್ದು ಅಂತ ಮುನ್ನ ಮತ್ತೆ ಬಾಲ ಹೇಳಿದಾಗ ವಿಕ್ರಮ್ನಿಗೆ ನಿರಾಶೆ ಆಗುತ್ತೆ. ನಂತರ ಮುನ್ನ ಮತ್ತೆ ಬಾಲ ಹೇಳ್ತಾರೆ, ಅಣ್ಣ ಟೈಲರ್ ಬಂದಿದ್ದಾರೆ, ನೀನು ಬಟ್ಟೆ ತಗೊಂಡು ಅಂತ ಹೇಳಿದಾಗ, ಓ ಹೌದಾ, ಹಾಗಾದರೆ ಬೇರೆ ಕೆಲಸನೆಲ್ಲ ಆಮೇಲೆ ಮಾಡುವ, ಫಸ್ಟ್ ಅದನ್ನು ಹಾಕಿ ಹೇಗಿದೆ ಅಂತ ಹೇಳಿ ನಾನು ನೋಡಬೇಕು ಅಂತ ಹೇಳಿ ಹೊರಗಡೆ ಬಂದು ನೋಡ್ತಾರೆ. ನಂತರ ವಿಕ್ರಮ್ ಆ ಬಟ್ಟೆ ಕವರನ್ನು ನೋಡಿ, ಇದು ಇಲ್ಲೇ ಇರಲಿ, ನಾನು ಬೇಗ ಹೋಗಿ ಬಾಟಲ್ ಪೂರ್ತಿ ಶಾಂಪೂನ ಹಾಕ್ಕೊಂಡು ಫ್ರೆಶ್ ಆಗಿ ಸ್ನಾನ ಮಾಡಿ ಬಂದು ಈ ಬಟ್ಟೆನ ಹಾಕ್ಕೊಳ್ತೀನಿ ಆಯಿತಾ ಅಂತ ಹೇಳಿ ಸ್ನಾನ ಮಾಡಲಿಕ್ಕೆ ಹೋಗ್ತಾನೆ. ಅಲ್ಲೂ ಕೂಡ ಟುವೆಲನ್ನು ಹುಡುಕ್ತಾ ಇರುವಾಗ ವೇದ ಬಂದು ಟುವೆಲನ್ನು ಕೊಡ್ತಾರೆ. ಅರೆ ವೇದ ನೀನು, ಅರೆ ಬೇತಾಳ ಮತ್ತೆ ನೀನು ಇಲ್ಲಿ, ನೀನು ದೂರ ಹೋಗು, ನೀನು ಹತ್ರ ಬಂದರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ಮಾಡ್ತೀಯಾ ಅಂತ ಹೇಳಿದಾಗ, ಅಲ್ಲ ಅದು ಹೇಳ್ತಾರಲ್ಲ ಗಂಗಾ ತೀರದಲ್ಲಿ ಮತ್ತು ಭೀಮ ತೀರದಲ್ಲೆಲ್ಲ ಹೋಗೋದು ಎಷ್ಟು ಡೇಂಜರು, ಹಾಗೆ ಕೂಡ ನನ್ನ ಹತ್ರ ಬರೋದು ಅಷ್ಟೇ ಡೇಂಜರು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ಮಾಡ್ತೀಯಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಅದು ಹಾಗೇನಿಲ್ಲ ಮರತಿ, ಕಚಗುಳಿ ಆಗುತ್ತೆ ಅಂತ ಅಷ್ಟೇ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ ಮತ್ತೆ ಮುಂದೆ ತಿರುಗಿ ನೋಡಿದಾಗ ವೇದ ಅಲ್ಲಿರೋದಿಲ್ಲ. ಮತ್ತೆ ಭ್ರಮೆ ಅಂತ ಅಂದ್ಕೊಂಡು ಸ್ನಾನಕ್ಕೆ ಹೋಗ್ತಾನೆ. ಈ ಕಡೆ ವೇದನ ಮನೆ ಎದುರುಗಡೆ ಗಾಡಿ ಸೌಂಡಾಗಿ ವೇದ ಹೊರಗಡೆ ಬಂದು ನೋಡಿದಾಗ ವಿಶ್ವ ಅಲ್ಲಿಗೆ ಬಂದಿರ್ತಾನೆ. ಸರ್ ನೀವೇನಿಲ್ಲಿ ಅಂತ ವೇದ ಕೇಳಿದಾಗ, ಅದು ಸುಮ್ಮನೆ ಈ ಕಡೆ ಬಂದಿದ್ದೆ ಅದಕ್ಕೆ ಬಂದೆ ಅಂತ ಹೇಳಿ ಸರ್ ಹೇಳಿದಾಗ, ಸರ್ ಬನ್ನಿ ಒಳಗಡೆ ಬನ್ನಿ ಅಂತ ಹೇಳಿ ವೇದ ಕರ್ಕೊಂಡೋಗಿ ಮಮ್ಮಿ ಅಮ್ಮ ಪಪ್ಪ ಅಂತ ಹೇಳಿ ಕರೀತಾರೆ. ನಂತರ ವೇದ ಪಪ್ಪ ಬಂದು ವಿಶ್ವನ ಹತ್ರ, ಸರ್ ನೀವೇನಿಲ್ಲಿ ಸಡನ್ನಾಗಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅದೇನಿಲ್ಲ ಇಲ್ಲಿ ಪಕ್ಕದ ಬೀದಿಗೆ ಬಂದಿದ್ದೀನಿ, ಇಲ್ಲೇ ಬಂದು ವೇದ ಅವರ ಕೈಯಿಂದ ಕಾಫಿ ಕುಡ್ಕೊಂಡು ಹೋಗುವ ಅಂತ ಬಂದೆ ಅಂತ ಹೇಳಿದಾಗ ವೇದನ ಅಮ್ಮ ಮತ್ತು ಪಪ್ಪಗೆ ತುಂಬಾ ಖುಷಿಯಾಗುತ್ತೆ. ವೇದ ಒಂದು ಕಪ್ ಕಾಫಿ ನಿನ್ನ ಕೈಯಾರೆ ಮಾಡ್ಕೊಂಡು ಬಾ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅದೇನು ವೇದನ ಕೈಯಾರೆ ಅಂತ ಹೇಳಿ ನಗಾಡ್ತಿರ್ಬೇಕಾದ್ರೆ ವೇದ ಪಪ್ಪ ಹೇಳ್ತಾರೆ, ಹಾಗಲ್ಲ ನಮ್ಮ ವೇದ ಮಾಡೋ ಕಾಫಿ ತುಂಬಾ ಟೇಸ್ಟಿಯಾಗಿರುತ್ತೆ ಅದಕ್ಕೋಸ್ಕರ ಹೇಳಿದೆ ಅಂತ ಹೇಳಿದಾಗ, ಓ ಆಗ ಹಾಗೂ ಮತ್ತು ವೇದ ಮಾಡೋ ಕಾಫಿನೂ ಡಿಫ್ರೆಂಟ್ ಆಗಿರುತ್ತಾ ವೇದವರೇ, ಹಾಗಾದರೆ ನನಗೆ ಒಂದು ಸ್ಟ್ರಾಂಗ್ ಆಗಿರೋ ಕಾಫಿ ಮಾಡ್ಕೊಂಡು ಬನ್ನಿ ಅಂತ ಹೇಳಿದಾಗ ವೇದ ಹೋಗಿ ಕಾಫಿ ಮಾಡ್ಕೊಂಡು ಬಂದು ಕೊಡ್ತಾಳೆ. ವಿಶ್ವ ಅದನ್ನು ತಗೊಳ್ಳುವಾಗ ವೇದನ ಮುಖನೇ ನೋಡ್ತಾ ಇರ್ತಾರೆ. ಇದನ್ನು ನೋಡಿ ವೇದ ಅಮ್ಮ ಮತ್ತು ಪಪ್ಪ ನಗಾಡ್ತಾರೆ. ನಂತರ ವೇದ ಕಾಫಿ ಕುಡಿತಾ ಇರಬೇಕಾದ್ರೆ ವಿಶ್ವನು ಕೂಡ ಅವಳನ್ನು ನೋಡ್ತಾನೆ, ಖುಷಿಯಾಗಿ ಸ್ಮೈಲ್ ಮಾಡ್ತಾ ಕಾಫಿ ಕುಡಿತಾ ಇರ್ತಾನೆ. ಸರ್ಪ್ರೈಸ್ ಏನು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತಾನ ಏನು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ.